ಅಕ್ರಮದಾರರ ಜೊತೆ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಶಾಮೀಲಾಗಿರುವ ಶಂಕೆ. ತುರುವೇಕೆರೆ ತಾಲೂಕಿನ ಚಿಮ್ಮನಹಳ್ಳಿ ಮಜಿರೆ ಕುರುಬರಹಳ್ಳಿಯ ಗ್ರಾಮಸ್ಥರು ತಾಲೂಕು ಪಂಚಾಯತ್ ಇಒ ಅವರು ನಮ್ಮ ದೂರನ್ನ ಆಲಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ ಹಾಗೂ ಕಚೇರಿಯಲ್ಲಿ ಭೇಟಿ ಮಾಡಲು ಅವಕಾಶ ಸಿಗ್ತಾ ಇಲ್ಲ ಅಂತ ಕುರುಬರಹಳ್ಳಿಯ ಗ್ರಾಮಸ್ಥರು ನೇರ ಆರೋಪವನ್ನ ಮಾಡಿದರು. ಪಟ್ಟಣದ ತಾಲೂಕು ಪಂಚಾಯತ್ ಆವರಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಗ್ರಾಮಸ್ಥರು, ನಮ್ಮದೇ ಗ್ರಾಮದ ರಘು ಎಂಬ ವ್ಯಕ್ತಿಯೊಬ್ಬರು ಅಕ್ರಮವಾಗಿ ಕಾಯಿ ಶೆಡ್ ನಿರ್ಮಾಣ ಮಾಡಿದ್ದಾರೆ. ಇದ್ರ ಬಗ್ಗೆ ದೂರನ್ನ ನೀಡಿ 3 ತಿಂಗಳುಗಳು ಕಳೆದಿವೆ. ಕಾರ್ಯನಿರ್ವಹಣಾಧಿಕಾರಿಗಳು ಇನ್ನೂ ಕೂಡ ಇದರ ಬಗ್ಗೆ ಗಮನ ಹರಿಸಿ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಲು ಹಾಗೂ ತೆರವುಗೊಳಿಸಲು ಹಿಂದೇಟು ಹಾಕ್ತಿದ್ದಾರೆ ಅಂತ ಆರೋಪಿಸಿದರು. ನಮಗೆ ಕಚೇರಿಗೆ ಬರಲು ತಿಳಿಸಿ ಅವರು ಕಚೇರಿಯಲ್ಲಿ ಇರೋದಿಲ್ಲ, ವೃಥಾ ನಮ್ಮ ಸುಮ್ಮನೆ ನಮ್ಮನ್ನ ಕಚೇರಿಗೆ ಅಲೆದಾಡಿಸ್ತಾ ಇದ್ದಾರೆ ಅಂತ ಆರೋಪಿಸಿದರು. ಅಕ್ರಮ ಎಸಗಿರುವವರ ಜೊತೆ ಶಾಮೀಲಾಗಿರುವ ಶಂಕೆ ವ್ಯಕ್ತವಾಗ್ತಾ ಇದೆ, ಅದರಿಂದ ನಮ್ಮನ್ನು ಭೇಟಿ ಮಾಡಲು ಹಿಂದೇಟು ಹಾಕ್ತಿದ್ದಾರೆ ಅಂತ ಆರೋಪಿಸಿದರು. ನಿಮ್ಮಲ್ಲಿ ಕ್ರಮ ತೆಗೆದುಕೊಳ್ಳಲು ಆಗದೇ ಇದ್ರೆ ಹೇಳಿ, ನಮ್ಮ ಮೇಲಾಧಿಕಾರಿಗಳನ್ನ ಭೇಟಿ ಮಾಡಿ ಅಹವಾಲನ್ನು ಸಲ್ಲಿಸ್ತೇವೆ. ಮತ್ತು ನಾವು 2 ದಿನಗಳ ಕಾಲಾವಕಾಶವನ್ನು ನೀಡುತ್ತಿದ್ದೇವೆ. ನೀವು ಕ್ರಮ ತೆಗೆದುಕೊಳ್ಳದೇ ಇದ್ರೆ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಇಡೀ ಗ್ರಾಮಸ್ಥರು ನಿಮ್ಮ ಕಚೇರಿಯ ಮುಂದೆ ಬಂದು ಧರಣಿ ಕೂರುವುದಾಗಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ Puttarangaiah, CT Thimmappa, Manjunath, KS Vasanthakumar, Manjunath, KE Rajkumar, Shanmukhaiah, Kuvempu ವೇದಿಕೆಯ ವೆಂಕಟೇಶ್ ಸೇರಿದಂತೆ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಜೋರಾಗಿ ಹೇಳಿ ಸರ್. ನಿಮ್ಮ ಹೆಸರು ಹೇಳಿ ಫಸ್ಟು, ಯಾವ ಊರು ಹೇಳ್ಬಿಟ್ಟು ಹೇಳಿ.
ಸರ್, ನಾವು ಕೊಂಡಜ್ಜಿ ಗ್ರಾಮ ಪಂಚಾಯತಿ ಕುರುಬ್ರಳ್ಳಿ ಗ್ರಾಮದವರು. ಕುರುಬ್ರಳ್ಳಿ ಗ್ರಾಮದ ಗ್ರಾಮ ಠಾಣಾ ಜಮೀನಲ್ಲಿ ಒಬ್ಬರು ವ್ಯಕ್ತಿ ರಘು ಅನ್ನೋರು, ರಘು ರಂಗಪ್ಪ ಅನ್ನೋರು ಕಾಯಿ ಶೆಡ್ ನಿರ್ಮಾಣ ಮಾಡಿದ್ರೆ 3 ತಿಂಗಳಾಯ್ತು. ನಾವು PDO ಅವರಿಗೆ ಅರ್ಜಿ ಕೊಟ್ಟು, EO ಅವ್ರಿಗೆ ಅರ್ಜಿ ಕೊಟ್ಟು, ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟು, ತಹಸೀಲ್ದಾರರು EO ಅವರು ಬಂದು ಸ್ಥಳ ಪರಿಶೀಲನೆ ಮಾಡಿ ಒತ್ತುವರಿ ಅವರಿಗೆ ದಾಖಲೆ ಕೇಳಿ ನೋಟಿಸ್ ಕೊಟ್ಟರು. ಅದಾದಮೇಲೆ ಒತ್ತುವರಿ ಮಾಡ್ಕೊಳ್ಳಿ ಅಂತ ಅವ್ರಿಗೆ ನೋಟಿಸ್ ಕೊಟ್ಟರು. ಎಲ್ಲ ಮುಗಿದು 5 ಡೇಟ್ ಕೊಟ್ಟವ್ರು ನಮ್ಗೆ EO ಅವರು ಬಂದು ತೆರವುಗೊಳಿಸ್ತೀವಿ ತೆರವುಗೊಳಿಸ್ತೀವಿ ಅಂತ. ಇವತ್ತು ಡೇಟ್ ಇತ್ತು, ಇವತ್ತು ಬಂದು ತೆರವುಗೊಳಿಸ್ಬೇಕಾಯ್ತು ಅಂತಿಮವಾಗಿ. ಆದರೆ ಅವರು ನಮ್ಗೆ ಹೇಳಿದ ದಿವಸ ಆಫೀಸ್ಗೆ ಬರಲ್ಲ. ಇದರಿಂದ ನಾವು ನಮ್ಗೆ ಎಂಡೋರ್ಸ್ಮೆಂಟ್ ಆದ್ರು ಕೊಡಿ, ನಿಮ್ಮ ಕೈಲಿ ಆಗಲಿದ್ರೆ ನಾವು ಮುಂದಕ್ಕೆ ಹೋಗ್ತೀವಿ, CEO ಅವರೇ, ಸಂಬಂಧಪಟ್ಟ ಇಲಾಖೆ ಇದೆ, ಮಿನಿಸ್ಟರ್ ಅವರೇ, DC ಅವರೇ ಅಂತ. ಅದನ್ನು ಮಾಡಲ್ಲ. ಬರೀ ಕಣ್ಣೊರೆಸ್ಕೊಂಡು ನಾವು ಆರೋಪ ಮಾಡೋದೇನಂದ್ರೆ ಇವರು ಅವ್ರ ಜೊತೆ ಶಾಮೀಲಾಗಿದ್ದಾರೆ, ದುಡ್ಡು ತಿಂದವ್ರೆ ಅಂತ ನಾವು ಆರೋಪ ಮಾಡ್ತಾ ಇದ್ದೀವಿ. ನಮ್ಗೆ ಅನುಮಾನ ಬರ್ತೈತೆ, ದುಡ್ಡು ತಿಂದು ಈ ಥರ ನಮ್ಗೆ ಅಯ್ಯೋನಿಸ್ತಾವ್ರೆ, ಕಾಲಹರಣ ಮಾಡ್ತಾವ್ರೆ, ಸಮಯ ಮುಂದಕ್ಕೆ ತಗೊಂಡು ಹೋಗ್ತಾವ್ರೆ ಅಂತ. ಅವರು ಬಂದಿದ್ದ ದಿವಸ, ನಾವು ಬಂದಿದ್ದ ದಿವಸ, ಭೇಟಿ ಆಗೋ ದಿವಸ ಅವರು ಬರೋದೇ ಇಲ್ಲ, ಹೇಳಿರ್ತಾರೆ ಬರೋದೇ ಇಲ್ಲ. ಅದರಿಂದ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನಾಳೆ ಒಂದು ದಿವಸ ಟೈಮ್ ಕೊಟ್ಟು ನಾಡ್ದು ಇಲ್ಲೇ ಗುಡ್ಲಾಕೊಂಡು ಧರಣಿ ಕೂತ್ಕೊಳ್ತಾ ಇದ್ದೀವಿ.
ನಾವೆಲ್ಲ ರೈತರು ಸರ್, ನಾವೆಲ್ಲ ರೈತರು.
ಹಾ, ಹೇಳಿ, ಮಾತಾಡಿ.
ನಾವೆಲ್ಲ ರೈತರು, ಕೂಲಿ ಮಾಡೋ ಜನ. ಒಂದು ಡೈರಿ ಹಾಲು ಹಾಕಿ ನಾವು ಹೊಟ್ಟೆ ಹೊರೆಯಬೇಕು. ಅಂಥದ್ರಲ್ಲಿ ಡೈಲಿ ಇಲ್ಲಿಗೆ ಬಂದು ಎಷ್ಟು ದಿನ ಕಾಲ ಕಳೆಯೋದಕ್ಕಾಗತ್ತೆ ಹೇಳಿ ನೋಡೋಣ. ಅದೆಲ್ಲ ಅವ್ರ ಹತ್ರ ಹೇಳಿದ್ದೀವಿ. ಅವರೇ ಕೈ ಮುಗಿತೀನಿ ಅಂದ್ರೆ ನಾವು ಕಾಲು ಹಿಡ್ಕೊಂತೀವಿ ಅಂತ ಹೇಳಿದ್ದೀವಿ. ಆದರೂ ನಮಗೊಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವರು. ನಾವು ಏನ್ ಮಾಡ್ಬೇಕು ಹೇಳಿ ನೋಡೋಣ. ಇದಕ್ಕೆ ನೀವಾದರೂ ನಮಗೆ ಸಹಕಾರ ಕೊಟ್ಟು ಪ್ರಶ್ನರೆಲ್ಲವ ಇದಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಹೆಸರುಗಳು ಕೊಟ್ಬಿಡಿ ಯಾರ್ಯಾರು.
ಮಾಹಿತಿ ಏನಾರು ಬೇಕು?
ಹೆಸರು.
ಹೆಸರು.